ಹಾಯ್, ಹೆಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ನಾನು ಬೆಳಿಗ್ಗೆ ತಿಂಡಿ ಆಗಲಿ, ಮಧ್ಯಾಹ್ನದ ಊಟ ಆಗಲಿ ಏನೂ ಕೂಡ ಕ್ಯಾಪ್ಚರ್ ಮಾಡಿಲ್ಲ. ಇವತ್ತು ಆ್ಯಕ್ಚುಲಿ ವ್ಲಾಗ್ ಮಾಡುವ ಐಡಿಯಾನೇ ಇರಲಿಲ್ಲ, ಬಟ್ ಏನೋ ಹಂಚ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೆ ಈ ವ್ಲಾಗ್ನ ಮಾಡ್ತಿದ್ದೀನಿ. ಬೆಳಿಗ್ಗೆ ಎಂಟು ನಲವತ್ತೈದಕ್ಕೆ ಆಫೀಸಿಗೆ ಹೋಗಿ ಬೀಗ ತೆಗೆದು ಹಾಗೆ ಒಂದು ಮಿರರ್ಲಿ ಸ್ನ್ಯಾಪ್ಸ್ ತೆಗೆದೆ ಅಷ್ಟೇ. ಸಂಜೆ ತನಕ ಫುಲ್ಲು ನರಳಾಡಿದ್ದೀನಿ. ಆ ಗ್ಯಾಪಲ್ಲೂ ಕೂಡ ನಮ್ಮ ಮೀಡಿಯಾ ಅಕಾಡೆಮಿ ಸ್ಟೂಡೆಂಟ್ಸ್ಗೆ ಆನ್ಲೈನಲ್ಲಿ ಸ್ವಲ್ಪ ಆ್ಯಂಕರಿಂಗ್ ಕ್ಲಾಸ್ ಮಾಡಿದೆ.
ಇವಾಗ ಟೆಕ್ನಿಷಿಯಲ್ಲಿ ಮುಂದಿರ್ತಾರೆ, ಇನ್ ಕೆಲವರು ಆ್ಯಂಕರಿಂಗಲ್ಲಿ ಮುಂದಿರ್ತಾರೆ, ಇನ್ ಕೆಲವರಿಗೆ ರಿಪೋರ್ಟಿಂಗ್ ಮೇಲೆ ಆಸಕ್ತಿ ಇರುತ್ತೆ. ಹೀಗೆ ಒಂದು ಜರ್ನಲಿಸಮ್ ಅಂದ ತಕ್ಷಣ ಬರೀ ಆ್ಯಂಕರಿಂಗ್ ಅಲ್ಲ, ಬರೀ ರಿಪೋರ್ಟಿಂಗ್ ಅಲ್ಲ.
ಅಷ್ಟೇ ಗೊತ್ತು ಗಾಯ್ಸ್, ಬಂದು ಮಲಗಿ ಅದೇನಾಯ್ತೋ ಗೊತ್ತಿಲ್ಲ. ತಲೆನೋವು, ಗಂಟ್ಲು ನೋವು, ಜ್ವರ, ಅಪ್ಪ ಏನಾಯಿತು ಅಂತಲೇ ಗೊತ್ತಿಲ್ಲ ಟೋಟಲಾಗಿ. ಆ್ಯಕ್ಚುಲಿ ನನಗೆ ಫುಡ್ ಇನ್ಫೆಕ್ಷನ್ ಥರ ಆಗಿದೆ, because Monday Schezwan rice ತಿಂದಿದ್ದೆ. ಅದು ತಿಂದಾಗಿಂದ ಫುಲ್ ಹೆಲ್ತ್ ಸರಿ ಇಲ್ಲ. ಆ್ಯಕ್ಚುಲಿ ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ, ಬಟ್ ಎಡಿಟ್ ಮಾಡೋಕ್ಕಾಗಿಲ್ಲ, ಹಾಗಾಗಿ ಇವತ್ತು ಹಾಕಿದ್ದೀನಿ. ನಾವು ಮನೇಲಿದ್ದಾಗ ಒಂಚೂರು ನೋವಾದರೂ ಕೂಡ ರಂಪಾಟ ಮಾಡಿಬಿಡ್ತೀವಿ, ಬಟ್ ಹೊರಗಡೆ ಇದ್ದಾಗ, ಅದರಲ್ಲೂ ಒಬ್ಬರೇ ಇದ್ದಾಗ ನಮ್ಮನ್ನ ಕೇರ್ ಮಾಡೋಕ್ಕೂ ಕೂಡ ಯಾರೂ ಇರಲ್ಲ. ಈ ಥರ ಆಲ್ಮೋಸ್ಟ್ ಜನಕ್ಕೆ ಅನುಭವ ಆಗಿರುತ್ತೆ. ಇವಳೇನಪ್ಪ ಹುಷಾರಿಲ್ಲ ಅಂದರೂ ವೀಡಿಯೋ ಮಾಡ್ತಾಳೆ ಅಂತ ಅನ್ಕೋಬೇಡಿ. ನಾನಿದರಲ್ಲಿ ಮನೆಯವ್ರನ್ನ ಕೇರ್ ಮಾಡಿ ಅಂತ ಹೇಳೋಕ್ಕೆ ಈ ವಿಡಿಯೋ ಮಾಡಿದ್ದೀನಿ. ನನಗೆ ಮನೇಲಿದ್ದಾಗ, ಅಂದರೆ ನನ್ನ ಗಂಡನ ಮನೇಲಿದ್ದಾಗ ಏನಾದರೂ ಹುಷಾರು ತಪ್ಪಿದರೆ ನನ್ನ ಗಂಡ ತುಂಬಾ ಕೇರ್ ಮಾಡ್ತಾರೆ. ತಿನ್ನೋಕೇನಾದ್ರು ತಂದು ಕೊಡೋದಾಗಿರ್ಬೋದು ಅಥವಾ ಟ್ಯಾಬ್ಲೆಟ್ ಕೊಡೋದಾಗಿರ್ಬೋದು, ಈ ಥರ ಎಲ್ಲ ಕೇರ್ ಮಾಡ್ತಾರೆ. ಇನ್ನು ಅಪ್ಪ ಅಮ್ಮನ ಮನೇಲಿದ್ದಾಗ ಕೂಡ ಏನಾದರೂ ಚೂರು ಹುಷಾರಿಲ್ಲ ಅಂದರೂ ಕೂಡ ತುಂಬಾ ಕೇರ್ ಮಾಡ್ತಾರೆ. ಅದರಲ್ಲೂ ನಮ್ಮಪ್ಪ ಅಂತೂ ಜಾಸ್ತಿನೇ, ನಾವು ನಮಗೇನಾದರೂ ಆಯಿತು ಅಂತಂದರೆ ಅವ್ರ ಕಣ್ಣಲ್ಲೇ ನೀರು ಬರುತ್ತೆ, ಅಷ್ಟೊಂದು ಕೇರ್ ಮಾಡ್ತಾರೆ. ಬಟ್ ಹೊರಗಡೆ ಅಂತ ಇದ್ದಾಗ ಎಲ್ಲನೂ ಕೂಡ ನಾವೇ ಮಾಡ್ಕೋಬೇಕು. ಇಂಥ ಟೈಮಲ್ಲಿ ನಿಜವಾಗ್ಲೂ ಅನಿಸುತ್ತೆ ಫ್ಯಾಮಿಲಿ ವ್ಯಾಲ್ಯೂ ಏನು ಅಂತ. ಮನೇಲಿ ನಮ್ಮನ್ನ ಎಷ್ಟು ಕೇರ್ ಮಾಡಿದ್ರು ಕೂಡ ಅದು ನಮಗೆ ಏನು ಅನಿಸಲ್ಲ. ಬಟ್ ಈ ಥರ ಸಂದರ್ಭ ಬಂದಾಗ ಅಥವಾ ಕಷ್ಟ ಬಂದಾಗ, ಏನಾದರೂ ಹುಷಾರಿಲ್ಲ ಅಂತ ಬಂದಾಗ ನಮ್ಮ ಮನೆಯವರ ಕೇರಿಂಗ್ ಎಲ್ಲ ನಮಗೆ ಅರ್ಥ ಆಗುತ್ತೆ. ನಾನಂತೂ ಇವತ್ತು ಊಟ ಅಂತೂ ತಿನ್ನೋಕ್ಕಾಗಿಲ್ಲ, ಆದರೂ ಟ್ಯಾಬ್ಲೆಟ್ ತಿನ್ನಬೇಕು ಅಂತ ಸ್ವಲ್ಪ ಊಟ ತಿಂದೆ. ಬಟ್ ಗೊತ್ತಲ್ವಾ, ಜ್ವರ ಬಂದಾಗ ಯಾರಿಗೂ ಕೂಡ ಊಟ ಸೇರಲ್ಲ. ಸೊ ಮಾತ್ರೆ ತಿಂದು ಮಲ್ಕೊಂಡೆ. ನಾನೇನು ಹೇಳೋದಿಷ್ಟೇ, ಫ್ಯಾಮಿಲಿ ವ್ಯಾಲ್ಯೂನ ಎಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳಿ. ನನಗೂ ಸೇರಿಸಿನೇ ಹೇಳ್ತಿದ್ದೀನಿ. ಆ್ಯಕ್ಚುಲಿ ಮನೆಯವರೆಲ್ಲ ಹೇಳ್ತಿರ್ತಾರೆ ಹೊರಗಡೆ ತಿನ್ನಬೇಡ ತಿನ್ನಬೇಡ ಅಂತ, ಬಟ್ ಕೆಲವೊಂದು ಸಲ ಕ್ರೇವಿಂಗ್ಸ್ ಆದಾಗ ಆಬ್ವಿಯಸ್ಲಿ ಎಲ್ರಿಗೂ ಕೂಡ ಹೊರಗಡೆ ತಿನ್ನಬೇಕು ಅನಿಸುತ್ತೆ. ನಾನೇನು ಯಾವಾಗಲೂ ತಿನ್ನೋಲ್ಲ, ಬಟ್ ರೇರ್ ಆದರೂ ತಿಂದಾಗ ಹಿಂಗಾಗುತ್ತೆ ಅಂದರೆ ಏನು ಮಾಡೋಕ್ಕಾಗುತ್ತೆ. ಆದಷ್ಟು ಕೂಡ ಹೊರಗಡೆ ಫುಡ್ ಅವಾಯ್ಡ್ ಮಾಡೋದ್ರಿಂದ ನಮ್ಮ ಆರೋಗ್ಯ ಉಳಿಸ್ಕೋಬಹುದು. ಇದು ನಂಗೆ ಆಲ್ಮೋಸ್ಟ್ ಅನುಭವ ಆಗಿದೆ. ಬಟ್ ಸಮ್ಟೈಮ್ಸ್ ಕ್ರೇವಿಂಗ್ಸ್ ಏನಾದ್ರು ತಿನ್ನಬೇಕು ಅನ್ನಿಸ್ದಾಗ ತಿಂತೀನಿ, ಬಟ್ ಅದು ಈ ಥರ ರಿಫ್ಲೆಕ್ಟ್ ಹೊಡೆಯುತ್ತೆ. Because ಏನಕ್ಕಂತಂದರೆ ತುಂಬಾ food colour, tasting powder, oil ಕೂಡ ಅಂದರೆ ಹೋಟೆಲ್ ರೆಸ್ಟೋರೆಂಟ್ಗಳಲ್ಲೆಲ್ಲ ತುಂಬ ದಿನದ್ದು ಉಳಿಸ್ಕೊಂಡೆಲ್ಲ ಅಡುಗೆ ಮಾಡ್ತಾರೆ. ಸೊ ಇದರಿಂದ ಈ ಥರ ಹೆಲ್ತ್ ಅಪ್ಸೆಟ್ ಕೂಡ ಆಗುತ್ತೆ. ಸೊ ಆದಷ್ಟು ಹೊರಗಡೆ ಫುಡ್ ಅವಾಯ್ಡ್ ಮಾಡೋದ್ರಿಂದ ಆರೋಗ್ಯ ಉಳಿಸ್ಕೋಬಹುದು. ಇದು ನನ್ನ ಪರ್ಸ್ನಲ್ ಒಪಿನಿಯನ್. ಈ ವಿಡಿಯೋದ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಕಾಮೆಂಟ್ ಮಾಡಿ. Thank you for the watching.